ಆದರೆ ಲಂಚ ನಿಂತಿಲ್ಲ. ಇದಕ್ಕೆ ಯಾರು ಕಾರಣ? ಜನಪ್ರತಿನಿಧಿಗಳು ಕಾರಣವೋ ಅಥವಾ ಅಧಿಕಾರಿಗಳು ಕಾರಣವೋ? ಹಣ ಇಲ್ಲದೆ ಕೆಲಸ ಮಾಡದಂಥ ಪರಿಸ್ಥಿತಿ ಇದೆ. ಇದಕ್ಕೆ ಏನು ಕಾರಣ ಎಂಬುದನ್ನು ನಾವು ಬಹಳ ಎಚ್ಚರಿಕೆ ವಹಿಸಿಕೊಳ್ಬೇಕು. ಇದು ಒಂದು ಸಹ ದೊಡ್ಡ ಸಮಸ್ಯೆ ಸುಳ್ಯದಲ್ಲಿ ಎದ್ದು ಕಾಣ್ತಾ ಇದೆ ನನಗೆ. ಬಡವರಿಂದ ಸುಲಿಗೆ ಮಾಡತಕ್ಕಂಥ ಕೆಲಸವನ್ನು ತೊಡಗಿದ್ದಾರೆ ಅಧಿಕಾರಿಗಳು. ಬಹುಶಃ ಈಗ ಆಡಳಿತ ಪಕ್ಷ ಇಲ್ಲದೆ ಇರುವ ಕಾರಣವೂ ಇರಬಹುದು ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಇದರ ಬಗ್ಗೆ ಸಹ ಬಹಳ ಗಂಭೀರವಾಗಿ ನಗರ ಪಂಚಾಯತಿ ಎತ್ಕೊಳ್ಬೇಕಾಗ್ತದೆ. ಇನ್ನೊಂದು ಗಮನಕ್ಕೆ ತಂದರೆ, ಅವರು ಹೇಳ್ತಾರೆ ಅಲ್ಲಿ ಹೊಸ ಬೋರು ತೋಡಿದ್ದೇವೆ ಅಂತ ಹೇಳ್ತಾರೆ. ನೀವು ಗಮನಿಸಿ ಪತ್ರಕರ್ತರೆ, ಎಲ್ಲಿ ಬೋರ್ ತೆಗಿತಾರೆ ಅಂತ ಹೇಳಿದ್ರೆ ಮಾರ್ಗದಲ್ಲಿ ಬೋರ್ ತೆಗೆದಿಟ್ಟಿದ್ದಾರೆ, ಮಾರ್ಗದ ಬದಿಯಲ್ಲೇ ಬೋರ್ ತೆಗೆದಿಟ್ಟಿದ್ದಾರೆ. ಯಾವ ಲಾರಿ ಬಂದರೂ ತಾಗಿದ್ರೆ ಬೋರ್ ಹೋಗ್ತದೆ ಗ್ಯಾರಂಟಿ. ಅಂತ ಪರಿಸ್ಥಿತಿಯನ್ನು ತಂದಿರ್ತಾರೆ. ಇವರು ಏನು ಯಾವ ಒಂದು ಅಪೇಕ್ಷೆ ಇಟ್ಟುಕೊಂಡು ಈ ರೀತಿಯಾಗಿ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಜ್ವಲಂತ ಸಮಸ್ಯೆಗಳು ಸುಳ್ಯದಲ್ಲಿ ಎದ್ದು ಕಾಣ್ತಾ ಇದೆ. ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಪೈಪ್ ಲೈನ್ ಎಲ್ಲ ಒಡೆದಾಕಿದ್ದಾರೆ. ಮೂರನೇದು, ಇವತ್ತು ಮಳೆ ಬಂದರೆ ಆ ರಸ್ತೆ ಬದಿಯಲ್ಲಿ ವಾಹನವನ್ನು ಯಾವ ರೀತಿ ಕೊಂಡೋಗುವುದು ಅಂತ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಹೂತು ಹೋಗ್ತದೆ, ನೀವು ಗಮನಿಸಿರ್ಬೋದು. ಇನ್ನೊಂದು ನಿಮಗೆ ಗಮನಕ್ಕೆ ತಂದದ್ದು, ರೋಗ ರುಜಿನಗಳ ಒಂದು ತಾಣ ಆಗೋದರಲ್ಲಿ ಸಂಶಯ ಇಲ್ಲ. ಸುಳ್ಯ ಎಲ್ಲ ಚರಂಡಿಗಳಲ್ಲಿ ಗಬ್ಬು ವಾಸನೆ ಇದೆ, ಚರಂಡಿಯಲ್ಲಿ ಸರಿಯಾದಂಥ ನೀರು ಹರಿದು ಹೋಗ್ತಾ ಇಲ್ಲ. ಇದರ ಪರಿಣಾಮ ಏನಾದೀತು ಹೇಳಿ, ಒಂದು ಮಳೆ ಬಂದರೆ ನಮ್ಮಲ್ಲಿ ಡೆಂಗ್ಯೂ ಇದೆ, ಈಗಾಗಲೇ ಸುಮಾರು ಜನ ಡೆಂಗ್ಯೂಗೆ ಅಡ್ಮಿಟ್ ಆಗಿದ್ದಾರೆ. ಮತ್ತೆ ನಿಮಗೆ ಗೊತ್ತಿದೆ ಏನು ಜಾಂಡಿಸ್ ಎಂಬುದಕ್ಕೆ ಹೆಸರುವಾಸಿ ಸುಳ್ಯ, ಇದು ಬರ್ತಾ ಇದೆ. ಹೀಗೆ ಅನೇಕ ಕಾಯಿಲೆಗಳನ್ನು ಆಹ್ವಾನಿಸುವಂಥ ಒಂದು ಕೇಂದ್ರ ಆಗ್ತದೆ ಸುಳ್ಯ. ಹಾಗಾಗಿ ನಗರ ಪಂಚಾಯತ್ನಲ್ಲಿ ಇರ್ತಕ್ಕಂಥವರಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ, ತತ್ಕ್ಷಣ ರೋಗ ಬಂದ ಮೇಲೆ ವಾಸಿ ಮಾಡೋದಕ್ಕಿಂತ ಮೊದಲು, ರೋಗ ಹರಡುವುದಕ್ಕೆ ಮೊದಲೇ ಅದನ್ನು ಜಾಗರೂಕತೆಯಿಂದ ಅದಕ್ಕೆ ವಿಲೇವಾರಿಯನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ನಗರ ಪಂಚಾಯತ್ ವಿಚಾರದಲ್ಲಿ. ಇನ್ನೊಂದು ಹೇಳಬೇಕೋ ಬೇಡ ಅಂತ ನನಗೆ ಅನಿಸ್ತದೆ.
ಅವರು ಕಾರ್ತಿಕ್ ಅಂತ ಹೇಳುವಂತ ಯುವ ಮೋರ್ಚಾದ ಜಿಲ್ಲಾ ನಾಯಕ NDA ಅವರು ಎತ್ತಾಕೊಂಡು ಹೋಗಿದ್ದಾರೆ. ಇದೊಂದು ಇಂಡಿವಿಜುವಲ್ ಘಟನೆ. ಅದರೊಟ್ಟಿಗೆ ಬಿಜೆಪಿ ಯಾಕೆ ಸೇರಿಕೊಂಡಿದ್ದಂದ್ರೆ ಅದಕ್ಕೂ ಅವರು ಉತ್ತರ ಕೊಡಬೇಕು. ಯಾಕೆ ಚುನಾವಣಾ ಸಂದರ್ಭದಲ್ಲಿ ಕೆಲವೊಂದು ಅಲ್ಪಸಂಖ್ಯಾತ ಹುಡುಗರನ್ನು ಹಿಡ್ಕೊಂಡು ಈ ರೀತಿಯ ಸೃಷ್ಟಿ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದನ್ನು ನಾವು ಪ್ರಶ್ನೆ ಮಾಡಬೇಕು. ಇನ್ನೊಂದು ಕಡೆ ಕುಕ್ಕರ್ ಬಾಂಬ್ನ ಬಗ್ಗೆ ಅವರು ಮಾತಾಡ್ತಾರೆ. ಕುಕ್ಕರ್ ಬಾಂಬ್ ಘಟನೆ ಆಗಿರುವಂಥದ್ದು ಅವರ ಸರ್ಕಾರದ ಸಂದರ್ಭದಲ್ಲಿ, ಏನು ಇವ್ರದ್ದು ಸಾಧನೆ ಅಂತ ಹೇಳಿದ್ರೆ. ಆದರೆ ಅದೇ ಘಟನೆಯಲ್ಲಿ ಆ ಬಡ ರಿಕ್ಷಾ ಡ್ರೈವರಿಗೆ ಮನೆ ಕಟ್ಟಿಕೊಟ್ಟು ಅವನ ಇಡೀ ಅವನ ಚಿಕಿತ್ಸೆಯ ವೆಚ್ಚವನ್ನು ಕೂಡ ಭರಿಸಿದವರು ನಮ್ಮ ಅಭ್ಯರ್ಥಿ ಪದ್ಮರಾಜ್ ಅವರು. ಹಾಗಿರುವಾಗ ಎಲ್ಲ ವಿಚಾರಗಳನ್ನು ಯಾವುದೇ ಸಾಧನೆಗಳು ಇಲ್ಲದೆ ಕೇವಲ ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂತ ಒಂದು ಕೆಲಸವನ್ನು ಮಾಡೋದರ ವಿರುದ್ಧ ಬಹುಶಃ ಕಾಂಗ್ರೆಸ್ ಪಕ್ಷ ಇವತ್ತು ಬಿಜೆಪಿಯ ಈ ನೀಚ ಆ ಒಂದು ಪ್ರವೃತ್ತಿಯನ್ನು ನಾವು ಖಂಡಿಸ್ತೇವೆ. ಮತ್ತು ದಿನನಿತ್ಯದ ಬದುಕಿನಲ್ಲಿ ನಮ್ಮ ಅಭ್ಯರ್ಥಿ ಇದ್ದಾರೆ, ನಿಮ್ಗೆ ಗಮನಿಸಬೇಕು, ಒಬ್ಬ ಸಭ್ಯ ಅಭ್ಯರ್ಥಿ, ಎಲ್ಲ ಸಮುದಾಯವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವ ಶಕ್ತಿ ಇರುವಂತಹ ಅಭ್ಯರ್ಥಿ ಪದ್ಮರಾಜರ ಪರವಾಗಿ ಬಹುಶಃ ಇವತ್ತು ಇಡೀ ಜಿಲ್ಲೆ ಖಂಡಿತವಾಗಿ ಅವರನ್ನು ಬೆಂಬಲಿಸ್ತದೆ. ಹಿಂದೂ ಸಮಾಜದ ಬಗ್ಗೆ ಬಂದಾಗ ಬಹುಶಃ ಎರಡು ಅಭ್ಯರ್ಥಿಗಳನ್ನು ನೀವು ಕಂಪೇರ್ ಮಾಡಿದ್ರೆ ಬಹಳ ಉತ್ತಮ ಹಿಂದೂ ಪದ್ಮರಾಜ್. ಯಾಕೆಂತ ಹೇಳಿದ್ರೆ 25 ವರ್ಷಗಳಿಂದ ಒಂದು ಸಮಾಜದ ಕೆಲಸ, ಅವರ ಸಮುದಾಯದ ಕೆಲಸ, 25 ವರ್ಷಗಳ ಗೋಕರ್ಣನಾಥ ದೇವಸ್ಥಾನದಲ್ಲಿ ಟ್ರೆಷರರ್ ಆಗಿ, ಟ್ರಸ್ಟಿಯಾಗಿ ಹಿಂದೂ ಪರವಾದಂಥ ಕೆಲಸ ಮಾಡಿದಂಥ ಏಕೈಕ ವ್ಯಕ್ತಿ ಚೌಟನಿಗೆ ಕಂಪೇರ್ ಮಾಡಿದ್ರೆ ಅದು ಪದ್ಮರಾಜ್ ಅವರು. ಹಾಗಿರುವಾಗ ಹಿಂದೂ ಸಮಾಜ ಅವರಿಗೆ ಸಮರ್ಥನೆ ಕೊಡ್ಬೇಕಲ್ವಾ? ಯಾಕೆ ಅವರು ಕಾಂಗ್ರೆಸ್ ಅಲ್ಲಿ ನಿಂತ ಕೂಡಲೇ ಅವರು ಈ ಎಲ್ಲ ಅವರ ಕೆಲಸಗಳು ತಪ್ಪಿ ಹೋಗುವಂತ ರೀತಿ ಹೇಗೆ ಆಗ್ತದೆ? ಹಾಗಿರುವಾಗ ಇವರ ಬಂಡವಾಳ ಬಯಲಾಗಿದೆ. ಬಹುಶಃ ಇವತ್ತು ಮೋದಿಯವರ ಜನಪ್ರಿಯತೆ ಕೂಡ ಬಹುಶಃ ಎಲ್ಲಿಯವರೆಗೆ ಪ್ರಚಾರ ಹೊರತುಪಡಿಸಿ ಅವರು ಅಪಪ್ರಚಾರದ ಕಡೆಗೆ ಇವತ್ತು ಹೋಗ್ತಾ ಇದ್ದಾರೆ. 2 ದಿನದ ಪತ್ರಿಕೆಗಳನ್ನು ನೀವು ಗಮನಿಸಬೇಕು. ನಿಮಗೆ ಬಾಂಬ್ ಬೇಕಾ ಅಥವಾ ಲವ್ ಜಿಹಾದ್ನ ಬಗ್ಗೆ ಮಾತನಾಡ್ತಾರೆ. ನಾವು ಪ್ರಶ್ನೆ ಮಾಡ್ತೇವೆ ಅವರಿಗೆ, ಈ ಲವ್ ಜಿಹಾದ್ನ ಬಗ್ಗೆ ಅಥವಾ ಕೊಲೆಗಳ ಬಗ್ಗೆ ಮಾತನಾಡುವವರು ಬಹುಶಃ ಸೌಜನ್ಯನ ಬಗ್ಗೆ ಇವರ ನಿಲುವು ಏನು ಅಂತ ಹೇಳೋದನ್ನು ಕೂಡ ಬಿಜೆಪಿ ಸ್ಪಷ್ಟಪಡಿಸಬೇಕು. ಸಾಕಷ್ಟು ಹೆಣ್ಣು ಮಕ್ಕಳು ಇಂಥ ಒಂದು ದುರ್ಘಟನೆಯಲ್ಲಿ ಜೀವ ಕಳ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇದನ್ನು ಕಡಾಖಂಡಿತವಾಗಿ ಖಂಡಿಸ್ತದೆ ಮತ್ತು ಅಂಥವರಿಗೆಲ್ಲ ಅಂತ ಘೋರ ಶಿಕ್ಷೆ ಆಗ್ಬೇಕು ಅಂತ ಹೇಳುವಂಥದ್ದು ನಮ್ಮ ನಿಲುವು. ಆದರೆ ಬಿಜೆಪಿಯವರದ್ದು ಸೆಲೆಕ್ಟಿವ್ ಪಾಲಿಟಿಕ್ಸ್. ಬಹುಶಃ ಇವತ್ತು ನೇಹಾ ಹಿರೇಮಠನ ಬಗ್ಗೆ ಮಾತನಾಡ್ತಾರೆ, ಆದರೆ ನಮ್ಮೂರಲ್ಲಿ ಆದಂಥ ಇತರ ಈ ಲವ್ಗೆ ಸಂಬಂಧಪಟ್ಟಂತೆ ಜೀವ ಕಳ್ಕೊಂಡಂಥ ಹೆಣ್ಣು ಮಕ್ಕಳ ಬಗ್ಗೆ ಇವರು ಮಾತನಾಡ್ತಾ ಇಲ್ಲ. ನಮ್ಮ ನಗರದಲ್ಲೇ ಆಗಿದೆ, ರಥಬೀದಿಯಲ್ಲಿ ಕೆಲ ವರ್ಷಗಳ ಹಿಂದೆ ಒಂದು ಘಟನೆ ಆಗಿದೆ, ಅದಕ್ಕೆ ಅವರ ಹತ್ರ ಪ್ರತಿಭಟನೆ ಇಲ್ಲ, ವಿರೋಧವೂ ಇಲ್ಲ. ಪುತ್ತೂರಿನಲ್ಲಿ ನಮ್ಮ ದೇವಾಲಯದ ಬಳಿ ಒಂದು ಹೆಣ್ಣು ಮಗಳು ಜೀವ ಕಳ್ಕೊಂಡಿದ್ದಾರೆ, ಅದಕ್ಕೂ ಕೂಡ ಉತ್ತರ ಇಲ್ಲ. ಅಲ್ಲಿ ಉಡುಪಿಯಲ್ಲಿ 4 ಜೀವ ಹೋಯ್ತು, ಅಲ್ಲಿಯೂ ಕೂಡ ಇವ್ರದ್ದು ಪ್ರತಿರೋಧ ಯಾವುದೇ ಇಲ್ಲ. ಸೌಜನ್ಯನ ಬಗ್ಗೆ ಒಂದು ಸ್ಪಷ್ಟ ನಿಲುವೇ ಇಲ್ಲ ಇದುವರೆಗೂ ಕೂಡ. ಹಾಗಿರುವಾಗ ಇವರಿಗೆ ನೈತಿಕತೆ ಈಗ ಕೇವಲ ಚುನಾವಣೆ ಬರುವಾಗ ಮಾತ್ರ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ಈ ಪ್ರೀತಿ ಹುಟ್ಟಿತ್ತು ಅಂತ ಹೇಳುವಂಥದ್ದನ್ನು ಕೂಡ ನಾವು ರಾಜಕೀಯ ಪಕ್ಷವಾಗಿ ಪ್ರಶ್ನಿಸ್ತೇವೆ. ಅದೇ ರೀತಿ ಮತದಾರರು ಕೂಡ ಇದನ್ನು ಪ್ರಶ್ನೆ ಮಾಡಬೇಕು. ಕೇವಲ ಚುನಾವಣೆ ಬಂದಾಗ ಧರ್ಮದ ಎತ್ತಿ ಕಟ್ಟುವಂಥದ್ದು ಮತ್ತೆ ಅದನ್ನು ಮರೆತು ಬಿಡುವಂಥ ಒಂದು ಪ್ರವೃತ್ತಿ ಇವರದಾಗಿದೆ. ಹಾಗಾಗಿ ಅಲ್ಲಿ ಅವರು ಹೇಳುವಂಥ ಇನ್ನೊಂದು ವಿಚಾರ ನಾನು ಗಮನಿಸಿದ್ದೇನೆ, SDPಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡದ್ದು ಅಂತ ಹೇಳೋದು ಪ್ರಚಾರ ಇದೆ. ಯಾರು ಮಾಡಿದ್ದಾರೆ? ಇವರು ಹಲವಾರು ಕಡೆ ಗ್ರಾಮ ಪಂಚಾಯತ್ಗಳಲ್ಲಿ ಇವರ ಹತ್ರ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಬಹುಶಃ ನೀವು ಕಾಶ್ಮೀರಕ್ಕೆ ಹೋದರೆ ಮೆಹಬೂಬಾ ಮುಫ್ತಿಯೊಟ್ಟಿಗೆ, ಅದು ಒಂದು ಕಮ್ಯುನಲ್ ಪಾರ್ಟಿ ಆದರೆ ಅವರೊಟ್ಟಿಗೆ ಹೊಂದಾಣಿಕೆ ಮಾಡಿ ರಾಜ್ಯಭಾರ ಮಾಡಿದ ಚರಿತ್ರೆ ಅವರಿಗಿರುವಂಥದ್ದು. ಬಹುಶಃ ಒಂದು ರಾಜಕೀಯ ಪಕ್ಷ ಇವತ್ತು ಕ್ಯಾಂಡಿಡೇಟ್ ಹಾಕಲಿಲ್ಲ ಅಂತ ಹೇಳಿದ ಕೂಡಲೇ ಹೊಂದಾಣಿಕೆ ಇವರೊಟ್ಟಿಗೆ ಕೂಡ ಮಾಡಿರ್ಬೋದು ಅವರು ಅಲ್ವಾ? ಈ ಹಿಂದೆ ನಮಗೆ ಅದಕ್ಕೆ ಸರಿಯಾದ ಮಾಹಿತಿಗಳು ಬಂದಿವೆ. SDP ಅವರೊಟ್ಟಿಗೆ ಯಾರು ಹೊಂದಾಣಿಕೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಗಮನದಲ್ಲಿ ಇರುವಂತಹ ಒಂದು ವಿಚಾರಗಳು. ಇನ್ನುಳಿದಂತೆ ಬಾಂಬ್ಗಳ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ತಾನೇ ಎಲ್ಲ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಸಿದ್ದರಾಮಯ್ಯ ಸರ್ಕಾರದ ಸಾಧನೆಗಳು. ಅದಲ್ಲದೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ಯಾವ್ಯಾವ ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳುವಂಥ ವಿಚಾರದ ಆಧಾರದಲ್ಲಿ ಇಡೀ ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿ, ವಿಶೇಷವಾಗಿ ನಮ್ಮ ಕ್ಷೇತ್ರವನ್ನು ಹೇಳೋದಿದ್ರೂ ಕೂಡ ಒಬ್ಬ ಸಭ್ಯ, ಒಬ್ಬ ಸಮರ್ಥ ಅಭ್ಯರ್ಥಿಯ ಪರವಾಗಿ ಬಹಳ ದೊಡ್ಡ ಅಲೆ ಎದ್ದಿರುವಾಗ ಬಹುಶಃ BJಪಿಯವರು ಒಂದು ಫ್ರಸ್ಟ್ರೇಷನ್ ಅಂತಿದೆ. ಕೊನೆಯ ಗಳಿಗೆಯಲ್ಲಿ ತನ್ನ ಹಳೆಯ ಟ್ರ್ಯಾಕಿಗೆ ಬರ್ತಾ ಇದ್ದಾರೆ. ಅವರಲ್ಲಿ ಬೇರೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಯಾವುದೇ ಸಾಧನೆಗಳಿಲ್ಲದೆ ಇರುವುದರಿಂದಾಗಿ ಅವರ ಹಳೆಯ ಟ್ರ್ಯಾಕ್ ಆದಂಥ ಕೋಮುವಾದವನ್ನು ಮತ್ತೆ ಎತ್ತಿ ಹಿಡಿಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೆಲವೊಂದು ಪ್ರಶ್ನೆಗಳನ್ನು ಅವರಿಗೂ ಇಡಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರ ಸಾಧನೆ ಏನು? ಕೇವಲ ಕೋಮುವಾದದಿಂದಲೇ ಬಡವರ, ಮಧ್ಯಮ ವರ್ಗದವರ, ಹಿಂದುಳಿದವರ